ಆಂಧ್ರ ಎಲೆಕ್ಷನ್ಗೆ ಬೆಂಗಳೂರು ಎಣ್ಣೆಯನ್ನ ಸಾಗಿಸಲಾಗ್ತಾ ಇತ್ತು. ಎಸ್, ಆಂಧ್ರಕ್ಕೆ ಸಾಗಿಸಲಾಗ್ತಾ ಇದ್ದಂತಹ ಲಕ್ಷಾಂತರ ಮೌಲ್ಯದ ಮದ್ಯ ಪತ್ತೆಯಾಗಿದೆ. ಅಬಕಾರಿ ಇಲಾಖೆ ಅಧಿಕಾರಿಗಳು ಭರ್ಜರಿಯಾದಂತಹ ಕಾರ್ಯಾಚರಣೆಯನ್ನ ನಡೆಸಿದ್ದಾರೆ. ಚುನಾವಣೆಗೆ ಸಾಗಿಸಲು ಸಂಗ್ರಹ ಮಾಡಿದಂತಹ ಲಕ್ಷಾಂತರ ಮೌಲ್ಯದ ಮದ್ಯವನ್ನ ವಶಕ್ಕೆ ಪಡೆದುಕೊಂಡಿದ್ದಾರೆ. ಬರೋಬ್ಬರಿ ಏಳ್ನೂರ ಅರವತ್ತು ಬಾಕ್ಸ್ಗಳಲ್ಲಿ ಸಂಗ್ರಹ ಮಾಡಿಟ್ಟಿದ್ದಂತಹ ಮದ್ಯವನ್ನ ಈಗಾಗಲೇ ವಶಕ್ಕೆ ಪಡೆದುಕೊಂಡಿದ್ದಾರೆ. ಇಪ್ಪತ್ತೊಂಬತ್ತು ಲಕ್ಷ ಮೌಲ್ಯ ಅಂದಾಜು ಮಾಡಲಾಗಿದೆ. ಆರು ಲಕ್ಷ ಮೌಲ್ಯದ ವಾಹನವನ್ನ ಸೀಸ್ ಮಾಡಲಾಗಿದೆ. ಸುರತ್ತು ವೆಂಕಟಸ್ವಾಮಿ ಎಂಬಾತನನ್ನ ಪೊಲೀಸರು ವಶಕ್ಕೆ ಪಡೆದುಕೊಂಡಿದ್ದಾರೆ. ಕೋಣನಕುಂಟೆ ಬಳಿಯ ರಾಘವೇಂದ್ರ ನಗರದಲ್ಲಿ ಅಬಕಾರಿ ರೇಡ್ ನಡೆಸಲಾಗಿದೆ. ಇನ್ನು ದಾಳಿಯ ಸಂದರ್ಭದಲ್ಲಿ ಅಕ್ರಮವಾಗಿ ಮದ್ಯ ಸಂಗ್ರಹಿಸಿಟ್ಟಿದ್ದು ಕೂಡ ಪತ್ತೆಯಾಗಿದೆ. ಆಂಧ್ರ ಪ್ರದೇಶಕ್ಕೆ ಸಾಗಿಸ್ತಾ ಇರುವಂತಹ ಮಾಹಿತಿಯ ಹಿನ್ನೆಲೆಯಲ್ಲಿ ಆ ಒಂದು ವಿಚಾರ ತಿಳಿದು ರೇಡ್ ಅನ್ನ ನಡೆಸಲಾಗಿದೆ. ಆರೋಪಿ ಸುರತ್ತು ವೆಂಕಟಸ್ವಾಮಿ ವಿಚಾರಣೆಯನ್ನ ಕೂಡ ನಡೆಸ್ತಾ ಇದ್ದಾರೆ ಪೊಲೀಸರು. ನೋಡಿ, ಆಂಧ್ರದ ಎಲೆಕ್ಷನ್ಗೆ ಅಂತ ಹೇಳಿ ಬೆಂಗಳೂರು ಎಣ್ಣೆಯನ್ನ ಸಾಗಿಸ್ತಾ ಇದ್ರು. ಯಾವಾಗ ವಿಚಾರ ಗೊತ್ತಾಗುತ್ತೋ ಅನಂತರವಾಗಿ ಏನು ಲಕ್ಷಾಂತರ ಮೌಲ್ಯದ ಮದ್ಯ ಏನಿತ್ತು ರೇಡ್ ಅನ್ನ ಕೂಡ ನಡೆಸ್ತಾರೆ ಅಬಕಾರಿ ಇಲಾಖೆಯ ಅಧಿಕಾರಿಗಳು. ಭರ್ಜರಿಯಾದಂತಹ ಕಾರ್ಯಾಚರಣೆಯನ್ನ ನಡೆಸಿರುವಂತದ್ದು. ಚುನಾವಣೆಗೆ ಸಾಗಿಸಲಾಗ್ತಾ ಇದ್ದಂತಹ ಲಕ್ಷಾಂತರ ಮೌಲ್ಯದ ಮದ್ಯವನ್ನ ವಶಕ್ಕೆ ಪಡೆದುಕೊಂಡಿದ್ದಾರೆ. ಬರೋಬ್ಬರಿ ಏಳ್ನೂರ ಅರವತ್ತು ಬಾಕ್ಸ್ಗಳಲ್ಲಿ ಸಂಗ್ರಹ ಮಾಡಲಾಗಿತ್ತು. ನೋಡಿ, ಮದ್ಯವನ್ನ ಈಗಾಗಲೇ ವಶಕ್ಕೆ ಪಡೆದುಕೊಂಡಿದ್ದಾರೆ. ಇಪ್ಪತ್ತೊಂಬತ್ತು ಲಕ್ಷ ಮೌಲ್ಯದ ಅಂದಾಜು ಕೂಡ ಮಾಡಲಾಗಿರುವಂತದ್ದು. ಆರು ಲಕ್ಷ ಮೌಲ್ಯದ ವಾಹನವನ್ನ ಕೂಡ ಈಗಾಗಲೇ ಸೀಸ್ ಮಾಡಲಾಗಿದೆ. ಸುರತ್ತು ವೆಂಕಟಸ್ವಾಮಿ ಎಂಬಾತನನ್ನ ಕೂಡ ವಶಕ್ಕೆ ಪಡೆದುಕೊಂಡಿದ್ದಾರೆ ಪೊಲೀಸರು. ಕೋಣನಕುಂಟೆ ಬಳಿಯ ರಾಘವೇಂದ್ರ ನಗರದಲ್ಲಿ ಅಬಕಾರಿ ಇಲಾಖೆಯ ಅಧಿಕಾರಿಗಳು ಭರ್ಜರಿಯಾದಂತಹ ಕಾರ್ಯಾಚರಣೆಯನ್ನ ನಡೆಸಿರುವಂತದ್ದು. ದಾಳಿಯ ಸಂದರ್ಭದಲ್ಲಿ ಅಕ್ರಮವಾಗಿ ಮದ್ಯವನ್ನ ಸಂಗ್ರಹಿಸಿಟ್ಟಿದ್ದು ಕೂಡ ಪತ್ತೆಯಾಗಿದೆ. ಆಂಧ್ರ ಪ್ರದೇಶಕ್ಕೆ ಅಂತ ಹೇಳಿ ಸಾಗಿಸ್ತಾ ಇರ್ತಾರೆ. ಎಲೆಕ್ಷನ್ ಕಾರಣವಾಗಿ ಬೆಂಗಳೂರಿನಿಂದ ಆಂಧ್ರ ಪ್ರದೇಶಕ್ಕೆ ಸಾಗಿಸಲಾಗ್ತಾ ಇರುತ್ತೆ. ಈ ವಿಚಾರ ಯಾವಾಗ ಅಬಕಾರಿ ಇಲಾಖೆಯ ಅಧಿಕಾರಿಗಳಿಗೆ ಗೊತ್ತಾಗುತ್ತೋ ರೇಡ್ ಅನ್ನ ನಡೆಸಿದ್ದಾರೆ. ಇನ್ನು ಆರೋಪಿ ಸುರತ್ತು ವೆಂಕಟಸ್ವಾಮಿಯ ವಿಚಾರಣೆಯನ್ನ ಕೂಡ ನಡೆಸ್ತಾ ಇದ್ದಾರೆ ಪೊಲೀಸರು.
ಪಬ್ಲಿಕ್ ಮಂಡಿಗಂದು.
ಒಂದು ನಿಮಿಷ, ಒಂದು ನಿಮಿಷ ಕೊಟ್ಟೆ ಸರ್, ಒಂದು ನಿಮಿಷ ಸರ್.